ನಮಸ್ಕಾರ ಗೆಳೆಯರೇ, SADDAM NO 1 YouTube channel ತಮಗೆ ಸ್ವಾಗತವಿದೆ ಗೆಳೆಯರೇ. ಏನ್ ಮಾಡ್ಲಾಕತ್ತೀರಿ? ಏನಿಲ್ಲ, ಊಟ ಆಗ್ಯದ ಏನಿಲ್ಲ ಗೆಳೆಯರೇ? ಗೆಳೆಯರೇ, ಇವತ್ತೊಂದು ಹಾಡ ಹಾಡೋದೈತಿ. ಅದು ಯಾವಾಗಿಂದಪ್ಪ ಅಂದ್ರ, ನಾ ಸಣ್ಣ ಇದ್ದಾಗ ಇದು ಹಾಡ ಹಾಡ್ತಿದ್ದೆ. ಅಂದ್ರೆ ಫಿಫ್ತ್ ಸಿಕ್ಸ್ತ್ ಇದ್ದೆ ಅವಾಗ. ಒಂದು ಸ್ಕೂಲ್ ಒಳಗೆ ಒಂದು ಹಾಡ ಹಾಡಿದ್ದೆ. ಅದು ಒಂದು ಒಡಗತ್ತಿ ಸಿಸ್ಟಮೇ ಐತದು ಹಾಡ, ನೀವು ಕೇಳ್ಬೋದು. ಮತ್ತೆ ಈ ಹಾಡ ಕೇಳೋಕ್ಕಿಂತ ಮುಂಚೆ ಇಲ್ಲಿವರೆಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಯಾಕಂದ್ರೆ ಸಬ್ಸ್ಕ್ರೈಬ್ನಿಂದೆ ನಮ್ಮ ಫಾಲೋವರ್ ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾರ, ಮತ್ತೆ ನಮ್ದು ನಿಮ್ದು ಅತಿ ಹೆಚ್ಚು ಗೆಳೆತನ ಆಗ್ತೈತಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನೀವು ನನಗೆ ನೋಡ್ಲಕ್ಕಾಗಲ್ಲ. ಯಾಕಂದ್ರೆ ಸಬ್ಸ್ಕ್ರೈಬರ್ ಇಲ್ಲ, ಕೋಟ್ಯಾನ್ಗಟ್ಲೆ ಜನ ಯೂಟ್ಯೂಬ್ ಒಳಗೆ ಅದಾರ, ಮತ್ತು ನೀವೇ ನನಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ. ನಿಮ್ಮ ಹುಡುಗಗ, ನಿಮ್ಮ SADDAM JAMADAR NO 1ಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಹ್ಯಾಂಗ್ ಗೆಳೆಯರೇ? ಇನ್ನೊಂದು ಏನಪ್ಪಾ ಅಂದ್ರೆ, ಹಲೋ ಹಾಯ್ ಗೆಳೆಯರೆ ಅಂತ ನೀವು ಕೇಳಿರ್ಬೋದು, ಹೌದು ನಾನೇ. ಹಲೋ ಹಾಯ್ ಗೆಳೆಯರೆ, ಎಲ್ಲಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಫುಲ್ ಫೇಮಸ್ ಇದು ವರ್ಡ್, ಇದು ಮಾತು ಫುಲ್ ಫೇಮಸ್ ಐತಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಒಳಗೆ. ಹಲೋ ಹಾಯ್ ಗೆಳೆಯರೇ, ಗೆಳೆಯರೇ ನೋಡಿ ಹ್ಯಾಂಗ್ ಹೊಂಟಾವ, ಗೆಳೆಯರೇ ನೋಡಿ ಎಂಥ ದೊಡ್ಡ ಹಾವು ಅದಾವ, ಗೆಳೆಯರೇ ಏನ್ರಿ ಆಯಿ ಹೆಣ್ಣು ನೀರು ಜಿಗಿತಾವ್ರಿ ನೀರಾಗ. ಇವೆಲ್ಲ ನಂದೇ ವಾಯ್ಸ್, ನಂದೇ ಕಂಟೆಂಟ್, ನಾನೇ ಧ್ವನಿ ಕೊಟ್ಟಿದ್ದು ಗೆಳೆಯರೇ. ಅಲ್ಲಂತರೂ ಫೇಮಸ್ ಫೇಮಸ್ ಫೇಮಸ್, ಫೇಸ್ಬುಕ್ಕಲ್ಲೂ ಫೇಮಸ್, ಇನ್ಸ್ಟಾಗ್ರಾಮ್ನಲ್ಲೂ ಫೇಮಸ್, ನನ್ನ ಊರಲ್ಲಂತರೂ ಫುಲ್ ಫೇಮಸ್. ಎಲ್ಲಿ ಹೋಗ್ತೀನಿ ಹಲೋ ಹಾಯ್ ಗೆಳೆಯರೇ, ಹಲೋ ಹಾಯ್ ಗೆಳೆಯರೇ ಎಲ್ಲರೂ. ಅದಕ್ಕೆ ತಾವು ಹಲೋ ಹಾಯ್ ಗೆಳೆಯರಿಗೆ ಫೇಮಸ್ ಮಾಡಿ ತಮ್ಮ ಯೂಟ್ಯೂಬ್ನಲ್ಲಿ. ತಮ್ಮದೇ ರೀ ಯೂಟ್ಯೂಬ, ನಿಮ್ಮದೇ ಐತಿದು. ನಿಮ್ಮ ಮೊಬೈಲ್ನಾಗ ಯೂಟ್ಯೂಬ್ ನಮ್ದೇನದು, ನಿಮ್ಮದೇ ಯೂಟ್ಯೂಬ. ನೀವು ಒಂದು ಲೈಕ, ಒಂದು ಶೇರ, ಒಂದು ಸಣ್ಣ ಅದು ಕಮೆಂಟ್ ಮಾಡಿದ್ರೆ ನಿಮ್ಮ ಕಡೆ ನಿಂದೆ ಮಾಡ್ತೀರಿ. ಅದು ದುಡಿಯೋದು ಬಡೋದು ಹೆಸರು ಮಾಡೋದು ಅದು ಬಿಡ್ರಿ, ಅದು ಬೇರೆ ಐತು. ನೀವು ಮಾಡ್ದಲ್ಲೇ ಆತದ, ನೀವು ಮಾಡಿಲ್ಲ ಅಂದ್ರೆ ನೋ. ಅದಕ್ಕೆ ಇಲ್ಲಿವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe my YouTube family. Okay ಗೆಳೆಯರೇ, ಇದು ಭಾಳ ದಿನದ ಹಾಡ ಐತಿ. ನಾ ಸಣ್ಣ ಇದ್ದಾಗ ಹಾಡ್ತಿದ್ದೆ, ಆದ್ರೆ ನೆನಪೈತಿ, ನಾ ಸಿಕ್ಸ್ತ್ನಾಗ ಹಾಡಿದ್ದೆ ಇದು ಹಾಡ. ಒಂದು ಸಣ್ಣ ಒಡಗತಿ ಸಿಸ್ಟಮ್ ಐತಿ, ಇದ್ರೊಳಗೆ ಅರ್ಥ ಭಾಳ ಐತಿ, ಇದ್ರಾಗ ಅರ್ಥ ಭಾಳ ಐತಿ. ಪ್ಲೀಸ್ ಇದು ಅರ್ಥ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ ಸಾಕು. ಓಕೆನಾ? ಸ್ಟಾರ್ಟ್ ಮಾಡೋಮು ಹಾಡ. ಹಳ್ಳದ ದಂಡ್ಯಾಗ ಮೈದಾ ಮೂರೆಮ್ಮಿಗಳು, ಹಳ್ಳದ ದಂಡ್ಯಾಗ ಮೈದಾ ಮೂರೆಮ್ಮಿಗಳು, ಒಂದು ಗೊಡ್ಡು ಎರಡು ಇದೇ ಇಲ್ಲ, ಒಂದು ಗೊಡ್ಡು ಎರಡು ಇದೇ ಇಲ್ಲ. ಇಲ್ಲಾರ್ದ ಎಮ್ಮಿಗಿ ಬಂದಾರ್ ಮೂರ್ ಮಂದಿ ಕಳ್ಳರು, ಇಲ್ಲಾರ್ದ ಎಮ್ಮಿಗಿ ಬಂದಾರ್ ಮೂರ್ ಮಂದಿ ಕಳ್ಳರು.
ಒಬ್ಬ ಕುಂಟ ಇಬ್ರಿಗ್ ಕಾಲೇ ಇಲ್ಲ, ಒಬ್ಬ ಕುಂಟ ಇಬ್ರಿಗ್ ಕಾಲೇ ಇಲ್ಲ. ಕಾಲಿಲ್ದ ಕಳ್ಳರು ಮಾರ್ಯಾರ 3 ರೂಪಾಯ್ಕ, ಕಾಲಿಲ್ದ ಕಳ್ಳರು ಮಾರ್ಯಾರ 3 ರೂಪಾಯ್ಕ. ಒಂದು ಗೋಳು ಎರಡು ನಡೆಯೋದಿಲ್ಲ, ಒಂದು ಗೋಳು ಎರಡು ನಡೆಯೋದಿಲ್ಲ. ನಡ್ಲಾರ್ದ ರೂಪಾಯ್ಕ ತಂದಾರ್ ಮೂರ್ ಗಡಿಗೆಗಳು, ನಡ್ಲಾರ್ದ ರೂಪಾಯ್ಕ ತಂದಾರ್ ಮೂರ್ ಗಡಿಗೆಗಳು. ಒಂದು ಹಸಿದು ಎರಡು ಸುಟ್ಟೇ ಇಲ್ಲ, ಒಂದು ಹಸಿದು ಎರಡು ಸುಟ್ಟೇ ಇಲ್ಲ. ಸುಡ್ಲಾರ್ದ ಗಡಿಗ್ಯಾಗ ಕುದುಸ್ಯಾರ ಮೂರ್ ಕಡುಬುಗಳು, ಸುಡ್ಲಾರ್ದ ಗಡಿಗ್ಯಾಗ ಕುದ್ಸ್ಯಾರ ಮೂರ್ ಕಡುಬುಗಳು. ಒಂದು ಹಸಿದು ಎರಡು ಕುದ್ದೇ ಇಲ್ಲ, ಒಂದು ಹಸಿದು ಎರಡು ಕುದ್ದೇ ಇಲ್ಲ. ಕುದಿಲಾರ್ದ ಕಡಬಿಗಿ ಬಂದಾರ್ ಮೂರ್ ಮಂದಿ ಬೀಗರು, ಕುದಿಲಾರ್ದ ಕಡಬಿಗಿ ಬಂದಾರ್ ಮೂರ್ ಮಂದಿ ಬೀಗರು. ಒಬ್ಬ ಬಚ್ಚ ಇಬ್ರಿಗ್ ಹಲ್ಲೇ ಇಲ್ಲ, ಒಬ್ಬ ಬಚ್ಚ ಇಬ್ರಿಗ್ ಹಲ್ಲೇ ಇಲ್ಲ. ಹಲ್ಲಿಲ್ದ ಬೀಗರು ತಿಂದಾರ್ ಮೂರ್ ಕಡುಬುಗಳು, ಹಲ್ಲಿಲ್ದ ಬೀಗರು ತಿಂದಾರ್ ಮೂರ್ ಕಡುಬುಗಳು. ಒಬ್ಬ ಸತ್ತ ಇಬ್ರಿಗ್ ಜೀವೇ ಇಲ್ಲ, ಒಬ್ಬ ಸತ್ತ ಇಬ್ರಿಗ್ ಜೀವೇ ಇಲ್ಲ. ಗೆಳೆಯರೇ, ಹೇಗಿತ್ತು ಈ ಜಾನಪದ ಸಾಂಗ್? ಯಾಕಂದ್ರೆ ನಾ ಐದನೇ ತೆದ್ದಾಗಿದ್ದು ಹಾಡಿದ್ದೆ, ಇನ್ನಾದ್ರೂ ನೆನಪೈತಂದ್ರ ಭಾರಿ ನಾನು <laughs> ಗ್ರೇಟ್. ಯಾಕಂದ್ರ ಐದನೇ ಮುಗಿದು ಆ ಕಡೆ ಒಂದು 5 ವರ್ಷ, 2005ರೊಳಗೆ ನಾನು ಐದನೇ ಮುಗಿದ ಗೆಳೆಯರೆ. ಈ ಕಡೆ 5, ಈ ಕಡೆ 10, 20, 20 ವರ್ಷದಿಂದ ಹಿಂದಿಂದ ಹಾಡ ಐತಿ ಗೆಳೆಯರದು, 20 ವರ್ಷ ಹಿಂದಿಂದು. ಅದಕ್ಕೆ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ SADDAM NO 1 YouTube ಚಾನಲ್ಗೆ ಬೆಳೆಸ್ರಿ, ಬೆಳೆಸ್ರಿ ಗೆಳೆಯರೇ, ಬೆಳೆಸ್ರಿ, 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 ಬೆಳೆಸ್ಬೇಕು ನೀವು, ಬೆಳೆಸ್ಬೇಕು, ಬೆಳೆಸ್ಬೇಕು, ಬೆಳೆಸ್ಬೇಕು. ಇಲ್ಲಿವರೆಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ಹಾಡದ ಅರ್ಥ ನನಗೆ ಕಾಮೆಂಟ್ ಮಾಡಿ ಹಾಕಬೇಕು. ಈಗಿನ ಜನ್ರೇಷನ್ದೇ ಹಾಡೈತಿ, ಆದ್ರೆ ನಾ ಅವಾಗ 20 ವರ್ಷದಿಂದ ಹಾಡಿದ್ದೆ ಇದು. ಸ್ವಲ್ಪ ತಪ್ಪಲಾರ್ದೆ, ಸ್ವಲ್ಪ ನೆನಪು ಹಾಡ್ಲಾರ್ದೆ ಹಾಡಿನಿ, ಅದನ್ನ ಲೈವ್ ಮುಖಾಂತರ ಹಾಡಿನಿ. ಇದಕ್ಕೆ ನೀವು ಲೈಕ್ನು ಕೊಡಬೇಕು, ಸಬ್ಸ್ಕ್ರೈಬ್ನು ಮಾಡಬೇಕು, ಕಮೆಂಟ್ ಅಂತೂ ಮಾಡಲೇಬೇಕು. ಏ ಅಣ್ಣ, ನೀ ಕೆಟ್ಟಾಗ ಹಾಡಿ, ಅದು ಕಮೆಂಟ್ ಮಾಡೋಣ. ನೀವು ಬೈದ್ರು ನಾನು ಕಮೆಂಟ್ ಓದ್ತೀನಿ, ನೀವು ಪ್ರೀತಿಯಿಂದ ಕಳಿಸಿದ್ರು ನಾನು ಕಮೆಂಟ್ ಓದ್ತೀನಿ. ಅದಕ್ಕೆ ಕಮೆಂಟ್ ಮಾಡಿ ಗೆಳೆಯರೆ. Please support SADDAM JAMADAR NO 1 YouTube ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಗೆಳೆಯರೆ. ಬಾಯ್.